ಮನೋಜನ್ ಬಾ ಅಂತ ಹೇಳ್ಬೇಕು.
ಎಲ್ಲಿಗೆ ಕುಂತಾಳೆ ಅವಳು? ಮನೆಗೆ ಬಂದರೆ ಮಾತಾಡ್ಸಂಗಿಲ್ಲ ಗಂಗೆ.
ನನ್ನ ಬುಳ್ಳಿ ದೇವರ್ತಿ
ಏನು ಮಾಡ್ತಿದ್ಯಮ್ಮ ಇಲ್ಲಿ? ಅದೇ ಬರುತ್ತೆ ಕಣಮ್ಮ ಅಲ್ಲಿ. ಸಾಲು ಮುಗೀತು, ಈಗ ಪುಷ್ಪವತಿ ಸಾಲು.
ನನ್ಕಿಂತ ಇಟ್ಟಿದ್ದಾನೆ.
ಅಯ್ಯ, ಅದಕ್ಕೆ ನೀವು ಪ್ರೈಸ್ ಕೊಡ್ತಾರ ಅವರು. ಏನಾಗೋಡ? ಏ ಫೋಟೋ ತೆಗೆಯ, ಇವತ್ತು ಮದರ್ಸ್ ಡೇ ಫೋಟೋ ಹಾಕೋಣ.
ಹ್ಮ್
ಅದು ಕವರ್ ಇಲ್ದಲೆ ಅಂತ ಕಸದ ಕವರ್ ಹಾಕ.
Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. Keep it coming, I'ma send you to your mama. Pistol whip, quick clip, get the guns out. Dropping bodies.
Guys, welcome back to my YouTube channel. So after long time video ಮಾಡ್ತಾ ಇದ್ದೀನಿ. ಸೊ ಇವಾಗ ನಾವು ಬೆಂಗಳೂರಿಂದ ಅಮ್ಮ ನಾನು ಊರಿಗೆ ಹೋಗ್ತಾ ಇದ್ದೀವಿ. ಇವಾಗ ಅಮ್ಮ ಬಂದರು, ಏನೋ ರಜೆ ಇದೆ ಅಂತೆ. ಸೊ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಇಬ್ಬರು ಊರಿಗೆ ಹೋಗ್ತಾ ಇದ್ದೀವಿ. ರೆಡಿಯಾಗಿ ಈಗ ಅಮ್ಮ ಕೆಳಗಿದ್ದಾರೆ, ನಾನು ಮತ್ತೆ
ಈಕಿ ಇದೊಂದು ಐತಿ.
ಇಟ್ಕ.
ಬೈತಿಂಕ ಏನು ಕುತ್ಕೊಂಬಂದು
ಅದೆಲ್ಲ ಇದ್ದಿದ್ದದು.
ಮನೋಜನ್ ಬಾ ಅಂತ ಹೇಳ್ಬೇಕು.
ಎಲ್ಲಿಗೆ?
ಊರಿಗೆ.
ಇವಾಗ ನಾವು ರ್ಯಾಪಿಡೋ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಪುಷ್ಪ ಅವರೇ, ಏನು ಊರಿಗೆ ಹೋಗ್ತಿದ್ದೀರಿ?
ನಾನು ರಜಾ ಇರೋದಕ್ಕೆ ಹೋಗೋದು.
ಹಾಂ, ನೀವೇ. ಬಸ್ಸಿಗೆ ಹತ್ತಿ ಕೂತಿದ್ದೀವಿ ಫ್ರೆಂಡ್ಸ್. ಇವಾಗ ಈ ಬಸ್ಸಿಗೆ ಹತ್ತಿದ್ರು ಎಲ್ಲ. ಈ ಬಸ್ ಏನೋ ಲೇಟ್ ಆಗುತ್ತೆ ಅಂತ ಎಲ್ಲ ಈ ಬಸ್ಸಿಗೆ. ಅಮ್ಮ ಅಲ್ಲಿ ಕೂತೈತೆ. Hi guys, welcome back again. ಇವಾಗ ನಾನು ಟೊಮೊಟೊ ಬಾತ್ ಮಾಡ್ತಾ ಇದ್ದೀನಿ. ರಾತ್ರಿನೇ ಬಂದ್ವಿ ಊರಿಗೆ. ಸೊ ಇವಾಗೆಲ್ಲ ರೆಡಿ ಆಗ್ತೀವಿ. ನಾವು ಅಮ್ಮ ರೆಡಿ ಆಗ್ತೈತೆ ಸ್ನಾನ ಮಾಡ್ಕೊಂಡು. ನಾನು ಇವಾಗ ಟೊಮೊಟೊ ಬಾತ್ ಮಾಡ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ.
ಸ್ವಲ್ಪ ನಿಮಗೆ ಎಷ್ಟು ಬೇಕಷ್ಟು ಖಾರ, ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ, ಸಾಕು. One and half spoon ಧನಿಯಾ ಪುಡಿ, ಹಾಫ್ ಸ್ಪೂನ್. ನೆಕ್ಸ್ಟ್ ಇದಕ್ಕೆ ಬಿರಿಯಾನಿ ಪೌಡ್ರ್ ಹಾಕ್ತೀನಿ. ಎರಡು ಲೋಟ ಅಕ್ಕಿ ಹಾಕ್ತೀನಿ, ಅದಕ್ಕೋಸ್ಕರ ನಾಲ್ಕು ಲೋಟ ನೀರು. ಅಕ್ಕಿ ತೊಳ್ಕೊ ಬಂದಿದ್ದೀನಿ ಎರಡು ಲೋಟ. ಇವಾಗ ಅಕ್ಕಿ ಆ್ಯಡ್ ಮಾಡಿ ಆಮೇಲೆ ಕುಕ್ಕರ್ನ ಮುಚ್ಚಬೇಕು. ಮುಚ್ಚಿ ಎರಡು ವಿಷಲ್ ಕೂಗಿಸ್ಬೇಕು. ಲಿಡ್ನ ಕ್ಲೋಸ್ ಮಾಡಿ ತಿಂಡಿ ಎಲ್ಲ ಮಾಡಿಕೊಂಡು ರೆಡಿ ಆಗಿಬಿಟ್ಟು ನಾವು ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಇನ್ನೂ ಪೂಜೆ ಲೇಟ್ ಆಗ್ತಿತ್ತು. ಸೊ ಅಮ್ಮ ಎಲ್ಲ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ತೆಗ್ದಿಟ್ಕೊಡ್ತಿದ್ರು ಪೂಜೆ ಸಾಮಾನು ಏನೇನು ಬೇಕು ಅಂತ. ಅಲ್ಲಿ ಪೂಜೆ ಆಗೋ ಅಷ್ಟರಲ್ಲಿ ಮತ್ತೆ ನಾವು ಕೆಂಚಪ್ಪನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಅಲ್ಲಿ ಪ್ರಸಾದ ಎಲ್ಲ ತೊಗೊಂಡು ಬಂದ್ವಿ. ಮತ್ತು ಇಲ್ಲಿ ಪೂಜೆ ಏನೋ ನೂರ ಒಂದೆಡೆ ಹಾಕ್ಸ್ತಿದ್ರು ಅಲ್ಲಿ. ಸೊ ಹಾಗಾಗಿ ಲೇಟ್ ಆಯಿತು. ಅದನ್ನು ಮುಗಿಸ್ಕೊಂಡು ನಾವು ಸೀದಾ ನಮ್ಮ ಅವ್ವರ ಊರಿಗೆ ಹೋದ್ವಿ. ಅವ್ವಂಗೆ ಹೇಳಿರ್ಲಿಲ್ಲ ನಾವು ಬರ್ತೀವಿ ಅಂತ. ಸೊ ಅವ್ವಂಗೆ ಫುಲ್ ಶಾಕ್ ಆಗಿತ್ತು, ಏನು ಇವ್ರು ಯಾರು ಬರ್ತಿರೋರು ಅಂತ ನೋಡ್ತಿತ್ತು ನಮ್ಮವ್ವ. ನಮ್ಮವ್ವನ ಮಾತಾಡ್ಸ್ಕೊಂಡು ಆಮೇಲೆ ನಮ್ಮ ದೊಡ್ಡಮ್ಮರ ಊರಿಗೆ ಹೋಗ್ಬೇಕಿತ್ತು. ನಮ್ಮ ಅಪ್ಪಂಗೆ ಹುಷಾರಿರಲಿಲ್ಲ. ಸೊ ಅಂದರೆ ದೊಡ್ಡಪ್ಪಂಗೆ ಅವ್ರನ್ನ ನೋಡ್ಕೊಂಬರೋಣ ಅಂತ ಹೋದ್ವಿ.
ಕುಂತಾಳೆ ಮನೆಗೆ ಬಂದ್ರೆ ಮಾತಾಡ್ಸಂಗಿಲ್ಲ ಗಂಗೆ.
ನನ್ನ ಬುಳ್ಳಿ ದೇವರ್ತಿ.
ಏನ್ ಮಾಡ್ತಿದೀಯಮ್ಮ ಇಲ್ಲಿ?
ಹ್ಞೂ ತರಿತಿದ್ದೀನಿ ಬಿಡಿ.
ಅದೇ ಬರುತ್ತೆ ಕಣಮ್ಮ ಅಲ್ಲಿ.
ಈ ನನ್ನ ಮಗಂದು ಒಬ್ಬಂದು ನಮಗೆ.
ಅಲ್ಲ ಫ್ರೆಂಡ್ಸ್, ಇಲ್ಲಿ ಬೈಕು ಪೆಟ್ರೋಲ್ ಖಾಲಿಯಾಗಿ ಇಲ್ಲಿ ನಡು ರೋಡಲ್ಲಿ ನಿಂತಿದೆ ನೋಡಿ.
ಹ್ಞೂ
ಇಷ್ಟೊತ್ತಲ್ಲಿ ಬೇಕಷ್ಟೊತ್ತಲ್ಲಿ. ಸರಿ ಪುಷ್ಪವತಿ ಸಾಲು ಮುಗೀತು, ಈಗ ಪುಷ್ಪವತಿ ಸಾಲು.
ಹ್ಞೂ
ಈ ವೆದರಲ್ಲಿ ಈ ಹುಡುಗಿ, ಹುಡುಗಿಯಲ್ಲ ಆಂಟಿ.
ಈ ಬೈಕ್ ಬೀಟದ ಪೆಟ್ರೋಲ್ ಐತೆ.
ಹಾ
ಈ ಬೈಕಲ್ಲಿ ಎಳ್ಕೊಂಡು
ಹ್ಞೂ ಮಕ್ಕಳು ದೊಡ್ದ್ವಿ ನೋಡ್ರಿ. ಈ ಬೈಕಲ್ಲಿ ಎಳ್ಕ ಅಂತ ಹೇಳ್ತೈತಲ್ಲ ನಮ್ಮಮ್ಮ. ಅವ್ರು ಯಾರು ಇಬ್ರೇ ಇದೀವಿ, ಬುಲ್ಡ್ ಬುಲ್ಡಿಗೆ ಹೊಡೆದು ಕಳಿಸ್ತಾರೆ ಆಮೇಲೆ.
ಕುಡಿತಾರೆ ಅವ್ರಿಗೂ ಅಂತ ಕಾಣೆ ಇದೆ, ಹೆಣ್ಮಕ್ಳು ಅಂತ ಕೊಡ್ತಾರೆ.
ಅಲ್ಲ ನಿಮ್ಮ ಕೆಲ್ಸದವರೆಲ್ಲ ಹೇಳ್ತಾರಲ್ಲ ನಾ ಈಗ, ಏನು ಪುಷ್ಪ ಹಿಂಗ್ ಗಾಡಿ ಓಡಿಸ್ಕೊಂಡು ಹೋಗ್ತಿದೀಯ ಅಂತ. ಏನಮ್ಮ ಇದು?
ಏನು ಪೇಪರು
ಬಟ್ಟೆ. ಅಯ್ಯೋ ಇಲ್ಲ ಐತೆ.
ಬ್ಯಾಗ್ ಬಿದ್ದಿದ್ದಾತು.
ಇವಾಗ ನಮ್ಮ ನಮ್ಮ ಅಣ್ಣಂಗೆ ಫೋನ್ ಮಾಡಿದ್ವಿ, ಅವನು ಪೆಟ್ರೋಲ್ ತಗೊಂಬರ್ತಾ ಇದ್ದಾನೆ. ನಮ್ಮಮ್ಮ ಈ ಥರ ತಳ್ಕೊಂಡು ವಾಕಿಂಗ್, ನಮ್ಮಮ್ಮ ಏನಮ್ಮ ಎಕ್ಸಸೈಸ್ ಆಗ್ತೈತೆ ಅಂತ ನಮ್ಮಮ್ಮಂಗೆ, ಅದಕ್ಕೆ ತಳ್ಕೊಂಡು ಹೋಗುವಂತ ತಳ್ಸ್ಕೊತಿದ್ದೀನಿ. ಪಾಪ ಅವ್ರು ಯಾರೋ ಪೆಟ್ರೋಲ್ ತಂದ್ಕೊಡ್ತೀವಿ ದುಡ್ಡು ಕೊಡಿ ಅಂದರೆ, ಇಲ್ಲ ನಮ್ಮ ಹುಡುಗ ಬರ್ತಿದ್ದಾನೆ ಅಂತಂದರು. ಆ ಅಣ್ಣ ಹೋದ ಆತಗೆ, ತಳ್ಕೊಂಡು ಹೋಗವ ನೀನು ಅಂತ. ಕರೀಂ ಲಾಲ್ ಅವ್ರು ಬಂದಿದ್ದಾರೆ ನೋಡಿ ಪೆಟ್ರೋಲ್ ತಗೊಂಡು ಇವಾಗ. ನೆಟ್ಟಿಗೆ ಹಾಕು ಫಸ್ಟ್, ದಬಾಕ್ ದಬಾಕ್ ಹಂಗೆ.
ಮೇಲಿಂದ ಹಾಕ್ಬೇಕು ತಾನೇ ಕರಿಯ.
ಇವ್ ಅವ್ನು ಹಾಕ್ತೇನೆ ಸುಮ್ಮನಿರಮ್ಮ ನೀನು.
అంటే
ಅದೇ ನೋಡಲಿ ಕಿರಣ, ನನ್ನ ಕಾ ನೋಡಿಲಿ
ಅದಕ್ಕೆ ಸರಿಯಾಗಲ್ಲ ನಂಗೆ ಇದೇ ಕೈನಲ್ಲಿ ಇತ್ತು ನಮ್ದು ಅವತ್ತ.
ನಮ್ಮ ಕಿರಣ ಪೆಟ್ರೋಲ್ ತಂದಿದ್ದ, ಪೆಟ್ರೋಲ್ ಹಾಕ್ಕೊಂಡು ನಾವು ಮನೆಗೆ ಹೋದ್ವಿ. ಆಮೇಲೆ ಮಧ್ಯಾಹ್ನ
ಫುಲ್ಲು.
ಜೋರ್ ಮಾಡಿದ್ರಲ್ಲ
ಹಾ,
ಬೆಳಿಗ್ಗೆ ಏನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ.
ಡೀಸೆಲ್.
ಸೊ ಸಂಜೆ ಹೊಲ್ದ ಹತ್ರ ಹೋಗಿದ್ವಲ್ಲ, ಅಲ್ಲಿ
ಡಿ ಜೆ ಎಲ್ಲ ಕರ್ಸ್ತಾರ.
ಕುಣಿತಾ ಇರ್ತೀರಲ್ಲ ನೀವು ಹೋದಷ್ಟ.
ಮಾವಿನಕಾಯಿ ಎಲ್ಲ ತರೋಣ ಅಂತ ಹೋಗಿದ್ವಿ.
ಏ, ನಾವು ಇದು
ಅಂಬಿಗರ
ಅಲ್ಲಿ ಎಲ್ಲ ಸ್ವಲ್ಪ ಆಟ ಆಡಿಕೊಂಡು ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಆಮೇಲೆ ಅಲ್ಲಿ ಬೋರ್ ಕೊರೆಸಿದ್ರು, ಅದನ್ನು ನೋಡ್ಕೊಂಡು ನಿಂತಿದ್ವಿ.
ಹೋದಷ್ಟು ಕರ್ಸಿರ್ಲಿಲ್ಲೇನಪ್ಪ ಡಿ ಜೆ.
ಯಾವ್ದು ಯಾವ್ದು ಬೇರೆ ಇದಕ್ಕೆ ಇರ್ಬೇಕು ಅದಕ್ಕೆ ನಮ್ಮ.
ಸರ್ರ ತಿನ್ನಕ್ ನನ್ ಕೈಲಿ ಅದೇ.
ದನ ಕಾಯನ್
ಏ ಅವನಿಗೆ ಮಾಡಿ ತಿಂಚನ ಶರತ್ತಿಗೆ. ಯಾಕಂಗ್ ಕೀರಾಡ್ತಾಳೆ ಗಂಟ್ಲೆ ಯಾರು ತಿದ್ದಿದ್ರ ಕಣೆ ಇವಳ್ದ.
ಬೆಳಗಾಮಲ್ಲಿ.
ಮಾವಿನಕಾಯಿ ತಗೊಂಡೋಗ್ತಿದ್ರು, ಉಪ್ಪಿನಕಾಯಿ ಹಾಕು.
ಎಲ್ಲಿ ತೋರ್ಸು.
ಅವು ಕವರ್ ಇಲ್ದಲೆ ಅಂತ ಕಸದ ಕವರ್ ಹಾಕೊಂಡು ಕಿರಣ್ ಮಾಕತ್ತಿದ್ದಾನೆ ಕೆಂಜಿಗಿದಾವೆ ಕಣವಲ್ಲ.
ಎಲ್ಲ ತಾನೆ.
ಪೂರ್ವಿಕಾ.
ತಡಿ, ದಪ್ಪ ದಪ್ಪ ಹೋಗಿದ್ದೆ ನಾನು. ಏನಕ್ಕ ತಿರ್ಪಣ್ಣ ದಿವ್ಸಕ್ಕೆ ಹಾಕ್ಕೊಡ್ತಾಳೆ ಮಮ್ಮಿ.
ಕೆಳಗಿನ ಮೇಲೆ ಹಾಕಿ ಮಗ.
ಕೆಳನಿಂದ ಕಾಲ್ ಕೆಳಗೆ ಇದೆ ನೋಡ್ ಕಿರಣ, ಎರಡು ದಪ್ಪವು.
ಎಲ್ಲ ಒಂದು ಹಾಕು ಹಾಕು.
ಹ್ಮ್ ಹಂಗ್ ಕೈಯ ಹಂಗ್ ಕೈ ಹಾಕಿದ್ದಿದ್ರ
ಕೈಯ ಕಾಲ ಅದು.
ಅವರಮ್ಮ ಅವರಪ್ಪ.
ಕೆಳಗಿದೆ ನೋಡ್ಲ ಬಗ್ಲ ಹಂಗೆ ಕರಿಯ. ನನ್ಕಿಂತ ಇಟ್ಟಿದ್ದಾನೆ.
ಅಯ್ಯ, ಏ ಅದಕ್ಕೆ ನೀವು ಪ್ರೈಸ್ ಕೊಡ್ತಾರ ಅವರು. ಏನಾಗೋಡ? ಏ ಫೋಟೋ ತೆಗೆ, ಇವತ್ತು ಮದರ್ಸ್ ಡೇ ಫೋಟೋ ಹಾಕೋಣ.
ಹ್ಮ್ ವಿಷಯ ಮಾಡಿಲ್ಲ ಬೆಳಗಿಂದ, ಇವಾಗ ಮದರ್ಸ್ ಡೇಗೆ ಆಗ್ತಾನಂತೆ.
ನೀವೇ ಎಷ್ಟಲ್ಲ ಅವನೇನಂದ,
ಅರೆ ವಿಶ್ ಮಾಡ್ದರೆ ಅದೇನಿದೆ ಏನಾಗೋಡ?
ಒಂದ್ ಡ್ರೆಸ್ ಕೊಡ್ಸ್ಲಾದ್ರೆ ಕೊಡ್ಸ್ಲಿಲ್ಲ.
ಅಯ್ಯೋ ಮುಂದೆ ಏನು ಈ ವರ್ಷ ಏನು ನೂರ ವರ್ಷ ಬದುಕ್ಬೇಕು ಅಂತ ಹೇಳ್ತಾ.
ಹ್ಮ್
ಹ್ಞೂ,
ಈ ವರ್ಷಕ್ಕೆ ಮುಗೀತ ಅನ್ನಕ್ ಹೋದ್ರೆ
ಅದ್ಯಾರ್ದು ಟಿ ಶರ್ಟು?
ಪೂರ್ವಿಕಾ.
ಅಲ್ಲಿ ದೇವಸ್ಥಾನದಲ್ಲಿ ಯಾರ ಎಂತ ಕೇ
ಗಂಟಕಲ್ಲ ಅಡಿಕೆ.
ಒದಿತೀನಿ ನಿನಗೆ.
ಸಸಿನೆಲ್ಲ ಕಡೆಕ್ ಬಂದ ಇವತ್ತ ವರ್ಷ ಇವ.
ದನ ಕೈಯನ ಹಾಯ್ ಮಾಡ್ರು.
ಹ್ಞೂ ಇಲ್ಲ, ತರ್ತಾ ಇದೀವಿ ತರ್ತಾ ಇದೀವಿ.
ನೀವ ನಮಗೂ ನೆಂಟ್ರಿರಕ್ಕ.
ಕಾಮಸಂದ್ರದಲ್ಲಿ ಸಂಜು ಗೊತ್ತಾ?
ಯಾವ ಸಂಜು?
ಪೂಜೆ ಮಾಡ್ತಾರಲ್ಲ. ಏನಮ್ಮ?
ಸುಧಾಕರ್ ಮಗ.
ಹಾ,
ಹಾ ಹ್ಮ್
ನಮ್ಮ ಮಾವನ ಮಗ,
ನಾವಣ್ಣ.
ಭಾವನಾ
ನಮ್ಮ ಮಾವಾರ ಆಗ್ಬೇಕು ಅವ್ರು ನಮಗೆ. ನಮ್ಮ ಯಜಮಾನ್ ನಮ್ಮ ಯಜಮಾನ್ರ ಅಣ್ಣ ಅವರು ಅವ್ರು.
ಅವ್ನು ನೈಟ್ ಡ್ಯೂಟಿ ಮಾಡ್ತಾನಿಲ್ಲ ಅರಸೀಕೆರೆಯಲ್ಲಿ.
ಆಮೇಲೆ ಬಸವಣ್ಣ ಚೌಡಣ್ಣ ಬಸವ ಅವ್ರು ನಮ್ಮ ಅಕ್ಕರ ಬಾವರು.
ಹ್ಮ್ ಹ್ಮ್ ಹ್ಮ್.